ನಮಸ್ಕಾರ ರೀ ಸರ.
ನಮಸ್ಕಾರ.
ಏನು ಮಾಡ್ತಿದ್ದೀರಿ ನೀವೀಗ ಇದನ್ನು?
ಇದನ್ನು ನಾವು ಡ್ರೆಂಚಿಂಗ್ ಮಾಡಕತ್ತೀವಿ ರೀ ದಾಳಂಬ್ರಿ ಗಿಡಕ್ಕೆ.
ಡ್ರೆಂಚಿಂಗ್ ಮಾಡಕತ್ತೀರಾ? ಯಾವ ಕಂಪ್ನಿದು, ಏನು ಮೆಡಿಷನ್ನು, ಏನಿದು ಅಂತ ಹೇಳ್ರಿ ನೀವು.
ಇದು ಫಾರ್ಮರ್ ಚಾಯ್ಸ್ ಕಂಪ್ನಿದು ಮಹಾಮೃತಿಕಾ ಭೂರಾಶಿ ಅಂತೇಳಿದು ಪ್ರಾಡಕ್ಟು.
ಗಟ್ಟಿಗೆ ಹೇಳ್ರಿ. ಹಾಂ ಹಾಂ ಹಾಂ
ಇದನ್ನು ನಾವು 200 ಲೀಟ್ರ್ ನೀರಿಗೆ ಸೇರಿಸ್ತಾ ಇದ್ದೀವಿ.
ಹಾಂ
ಮತ್ತು ಅವ್ರದ್ದು ಇನ್ನೊಂದು ನ್ಯೂಟ್ರಿ ಮೈಕ್ರೋರೈಸಾ ಅಂತೇಳಿ ಒಂದು ಪ್ರಾಡಕ್ಟು.
ಹಾಂ ಹ್ಞೂ ಹ್ಞೂ ಹ್ಞೂ
ವಾಪಸ್ಸು ಇದು FC ಕಟ್ ವೆಜ್ ಅಂತ ಅವ್ರದ್ದೇ ಕಂಪ್ನಿದು.
ಎಫ್ ಸಿ ಕಟ್ ವೆಜ್. ಹಾಂ ಹಾಂ ಎಲ್ಲ ಫಾರ್ಮರ್ ಚಾಯ್ಸ್ ಕಂಪ್ನಿದೇನಾ?
ಎಲ್ಲ ಫಾರ್ಮರ್ ಚಾಯ್ಸ್ ಕಂಪ್ನಿದೆ.
ಹಾಂ ಹಾಂ
ಇವು ಇದೊಂದು ಇನ್ನೊಂದು ಅವ್ರದ್ದೇ ಒಂದು ಪೌಡ್ರ್ ಪ್ರಾಡಕ್ಟು, ಹೊಸ ಪ್ರಾಡಕ್ಟ್ ಐತಿ.
ಹೊಸ ಪ್ರಾಡಕ್ಟ್ ಒಂದಾ? ಹಾಂ
ಎಲ್ಲ ಸೇರಿಸಿ 200 ಲೀಟ್ರ್ ನೀರಿಗೆ ಕಲಿಸ್ತೀವಿ.
ಹಾಂ ಹಾಂ
ಈಗ ಕಲಿಸ್ಬಿಟ್ಟು ಇವು 250 ದಾಳಂಬ್ರಿ ಸಸಿ ಅದಾವ ನಮ್ಮ.
ಹಾಂ
ಇವಾಗ ನೋಡ್ಕೊರಿ, ಈ ಥರ ಅದಾವ. ಈ ಥರ ವಿಡಿಯೋ ಮಾಡ್ಕೋರಿ.
ಹ್ಞೂ ಹ್ಞೂ
ಈಗ ಹಾಕಿದ ಮೇಲೆ ಏನು ಚೇಂಜಸ್ ಹಾಕಂದಂತ ನೀವು ನೋಡಿ ತಿಳಿಸ್ರಿ.
ತಿಳಿಸ್ಬೇಕಾ?
ಹಾಂ, ಚೆನ್ನಾಗಿ ಪ್ರಾಡಕ್ಟು. ನಮ್ಮ ರಿಲೇಷನ್ ಒಬ್ಬರು ಇವೆಲ್ಲ ಇಲ್ಲಿ ಬಳಸಿದ್ರು, ಭಾಳ ಚೆನ್ನಾಗಿ ಬಂದಿತ್ತು.
ಹಾಂ. ಏನು ಬೆಳೆ ಕೊಡ್ಸಿದಿರಿ ಅವ್ರಿಗೆ?
ದಾಳಂಬ್ರಿ ಬೆಳೆಗೆ ಕೊಟ್ಟಿದ್ದು.
ಹಾಂ, ದಾಳಿಂಬ್ರೆ ಬೆಳೆ ಕೊಡ್ಸಿದ್ದೀರಾ?
ಅದೆಲ್ಲ ಕಜ್ಜಿ ರೋಗ ಇದ್ದ ಗಿಡ ಎಲ್ಲ ಇಂಪ್ರೂವ್ಮೆಂಟ್ ಆಗಿದ್ವು.
ಕಜ್ಜಿ ಅಂದ್ರೆ ಏನು ರೀ? ಕರೆಕ್ಟಾಗಿ ಹೇಳ್ರಿ, ನಮ್ಮ ರೈತ್ರಿಗೆ ಗೊತ್ತಾಗಲ್ಲ ರೀ.
ಕಜ್ಜಿ ಅಂದ್ರೆ ನೋಡ್ರಿ, ಗಿಡ ತೊಗಟೆ ಇದೆಲ್ಲ ಸ್ಟೆಮ್ ಎಲ್ಲ ಸೀಳಿ ಮುರಿದೋಗತ್ತೆ, ಕಾಯಿ ಎಲ್ಲ ಸೀಳಿ ಹೋಗ್ತಾವ.
ಹಾಂ ಹಾಂ ಏನು ಬ್ಲೈಟ್ ಅದು?
ಹಾಂ, ಬ್ಲೈಟ್ ಅಂತಾರೆ ಅದಕ್ಕೆ, ಅಂಥ ರೋಗ.
ಹಾಂ ಹಾಂ ಬ್ಲೈಟ್ ಅಂತಾರೆ, ಆಯಿಲ್ ಅಂತಾರೆ.
ಆಯಿಲ್ ಅಂತಾರೆ.
ಹಾಂ
ಆ ಥರ ಒಂದು ಬ್ಯಾಕ್ಟೀರಿಯಲ್ ಡಿಸೀಸ್ ಅದು.
ಹ್ಞೂ
ಅದೇನೈತಿ ಸಂಪೂರ್ಣ ಕಂಟ್ರೋಲ್ ಆಗಿ ಗಿಡ ಚೆನ್ನಾಗಿ ಗ್ರೋತು ಮತ್ತು ಇಳುವರಿ ಬರತೈತಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನೋಡಿ ನಾವು ಈಗ ನಮ್ಮ ಇವಾಗ ಸಣ್ಣ ಸಸಿ ಅದಾವ, ಇವಾಗಿಂದನೇ ಇದನ್ನು ಬಳಸಿ
ಹ್ಞೂ ಅಲ್ರಿ, ಅವ್ರು ಎಷ್ಟು ಸತಿ ಬಳಸವ್ರಿ ಅಷ್ಟು ರಿಸಲ್ಟ್ ಬರ್ತದೇನು ರೀ ಬ್ಲೈಟ್ ಬಂದಿರೋ ತೋಟದಾಗ?
ಬಂದೈತಿ ಸರ. ಒಂದು ಸತಿ ಬಳಸಿದ್ದಕ್ಕನ ಕಂಟ್ರೋಲ್ ಆಗೈತಿ, ಎರಡನೇ ಸತಿಗೆ ಈಲ್ಡೆಲ್ಲ ಚಲೋ ಬರತೈತೆ ಅವ್ರಿಗೆ.
ಹಾಂ ಹಾಂ
ಅದಕ್ಕೇನೈತಿ ನಾವು ಬಳಸ್ಬೇಕಂತ ಡಿಸೈಡ್ ಮಾಡಿ ತರಿಸ್ಕೊಂಡು ಇವಾಗ ಅಪ್ಲೈ ಮಾಡ್ತೀವಿ.
ಹಾಂ
ಸಣ್ಣ ಗಿಡದಿಂದನೇ ನಾವು ಬಳಸ್ಕೊತ ಹೋದ್ರೆ ಗಿಡ ಚೆನ್ನಾಗಿ ಬರ್ತಾವ ಮತ್ತು ಇಳುವರಿನೂ ಚಲೋ ಬರ್ತೈತೆ ಅಂತೇಳಿ ನಮಗೆ ನಂಬಿಕೆ ಬಂದೈತಿ.
ಹಾಂ ಹಾಂ
ಅದಕ್ಕೆ ತರಿಸ್ಕೊಂಡಿವಿ ಸರ.
ಹಾಂ ಹಾಂ
ಇವಾಗ ಇದನ್ನು ನಾ ಕಲಿಸ್ತೀನಿ ನೋಡಿರಿ. 200 ಲೀಟ್ರ್ ನೀರಿಗೆ ಈ ಥರ ಪೌಡ್ರ್ ಬರ್ತೈತಿ.
ಕಳ್ಸಿರಿ ಕಳ್ಸಿರಿ. ಏನು ಡೀಸೆಲ್ ಆಗ್ತದೇನು ರೀ ಇದು?
ಹಾಂ, ಆಕತ್ ಸರ. ಅವರು ಬಳಸಿದವ್ರು ಹೇಳ್ಯಾರಲ್ಲ, ಚೆನ್ನಾಗಿ ಕರಗ್ತೈತಿ, ಡ್ರಿಪ್ ಒಳಗೆ ಹೋಗತಿ.
ಹ್ಞೂ
ಎಲ್ಲ ಥರದಿಂದ ಪ್ರಯೋಜನ ಆಕತ್ತಂತ ಹೇಳ್ಯಾರ ಸರ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ತರಿಸಿ ಇವಾಗ ಬಳಸ್ತಾ ಇದೀವಿ.
ಸ್ಪ್ರೇಗೇನು ಬಳ್ಸೋಕ್ಕಾಗಲ್ಲೇನು ರೀ ಇದನ್ನು?
ಸ್ಪ್ರೇಗೂ ಬಳಸ್ಬೋದು ಅಂತ ಹೇಳ್ಯಾರ ಸರ್, 2 ಗ್ರಾಮ್ಲೆ.
ಹಾಂ.
ಒಟ್ಟು ಅವರು ಬಳಸಿಲ್ಲ, ನಾವು ಬಳಸಿಲ್ಲ ಇನ್ನೂ.
ಓನ್ಲಿ ಬೇಸಲ್ ಡೋಸೇಜ್ ಮಾಡಿದ್ದೀರಾ?
ಹಾಂ, ಬೇಸಲ್ ಡೋಸ್ ಮಾತ್ರ ಕೊಟ್ಟೈತೆ ಕೆಳಗಡೆ ಭೂಮಿಗೆ.
ಹ್ಞೂ ಹ್ಞೂ ಹ್ಞೂ
ನೋಡಿರಿ, ಈ ಥರ ಕಪ್ಪಗಾಯಿತು.
ಹ್ಞೂ ಹ್ಞೂ
ಒಂಥರ ಗಿಡಮೂಲಿಕೆ ಸ್ಮೆಲ್ಲ ಬರತದ ಸರ ಬರೀ.
ಹೌದೇನು ರೀ?
ಹಾಂ, ಬರೀ ಹರ್ಬಲ್ಸು ಗಿಡಮೂಲಿಕೆ ಸ್ಮೆಲ್ ಬರೋದು, ಯಾವುದೇ ಕೆಮಿಕಲ್ ವಾಸನೆ ಇಲ್ಲ.
ಹ್ಞೂ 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 ಏನು ಪ್ಯೂರ್ ಆರ್ಗ್ಯಾನಿಕ್ ಏನು ರೀ ಇದು?
ಒಂಥರ ಒಳ್ಳೆ ವಾಸನೆ. ಆರ್ಗ್ಯಾನಿಕ್ ಐತೋ ಅದು ಏನೈತೋ ನಾವಂತೂ ಕಂಪ್ನಿ ಒಳಗೆ ಹೋಗಿ ನೋಡಿರಂಗಿಲ್ಲ ಅವ್ರು ಏನು ಹಾಕಿರ್ತಾರಂತ.
ಹಾಂ
ಸ್ಮೆಲ್ ಮೇಲೆ ಹೇಳ್ತೀವಿ ಹರ್ಬಲ್ ಐತಿ ಅಂದ್ರೆ ಗಿಡಮೂಲಿಕೆ ವಾಸನೆ ಬರತೈತಿ.
ಹಾಂ ಹಾಂ
ನಮಗೆ ಇರಿಟೇಟ್ ಆಗಾಕತ್ತಿಲ್ಲ ಈ ವಾಸನೆಯಿಂದ, ಅಂದ್ರೆ ಗಿಡಕ್ಕೂ ಇರಿಟೇಟ್ ಆಗಂಗಿಲ್ಲ ಅಂತ ನಮ್ಮ ಅಭಿಪ್ರಾಯ.
ಹಾಂ Very good.
ಅದು ಕೆಟ್ಟ ವಾಸನೆ ಬರ್ತಿತ್ತು, ನಮ್ಗೆ ಸಹಿಸೋಕ್ಕಾಗಲಿಲ್ಲ ಅಂದ್ರೆ ಗಿಡ ಹೆಂಗೆ ಸಹಿಸ್ಕೊತೈತಿ?
ಹಾಂ
ಅವಾಗ ಬ್ಯಾಡ್ ಬ್ಯಾಕ್ಟೀರಿಯಾನ ಬೆಳಿತಾವಲ್ಲ ಕೊಟ್ರೆ ಇದನ್ನು ಒಳ್ಳೆ ವಾಸನೆ ಐತಿ ಹರ್ಬಲ್ ಇದು, ಇದನ್ನು ಕೊಡೋದ್ರಿಂದ ಅದಕ್ಕೊಂದು ಔಷಧಿ ಥರ ಕೆಲಸ ಮಾಡ್ತೈತಿ, ಒಳ್ಳೆ ಬ್ಯಾಕ್ಟೀರಿಯಾ ಡೆವಲಪ್ ಆಕ್ಕಾವಂತ ನಮ್ಮ ನಂಬಿಕೆ.
ಹೌದು.
ಅದ್ರ ಮೇಲೆ ಹೇಳ್ತಾ ಇದ್ದೀನಿ.
ವೆರಿ ಗುಡ್.
ಯಾಕಂದ್ರೆ ನಾವಂತೂ ಕಂಪ್ನಿಗೆ ಹೋಗಿ ನೋಡಿರಂಗಿಲ್ಲ ಅವ್ರು ಏನು ಕೆಮಿಕಲ್ ಹಾಕ್ತಾರೋ ಏನಂತ.
ಹ್ಞೂ ಹ್ಞೂ ಹ್ಞೂ
ಈಗ ವಿಶ್ವಾಸದಿಂದ ತೊಗೊಂಡಿರ್ತೀವಿ ಅಷ್ಟೇ, ಅದು ಬಿಟ್ಟರೆ ಮತ್ತೇನಿಲ್ಲ ಇದರಲ್ಲಿ, ನಂಬಿಕೆನೇ ಮುಖ್ಯ.
ಹ್ಞೂ ಇದೇನು ಕೆಲಸ ಮಾಡ್ತದ್ರಿ?
ಇದು ನ್ಯೂಟ್ರಿ ಮೈಕ್ರೋರೈಸಾ ಅಂತ ಸರ.
ಹಾಂ,
ಇದೇನೈತಿ ರೂಟ್ ಡೆವಲಪ್ಮೆಂಟ್ಗೆ ಮತ್ತು ನ್ಯೂಟ್ರಿಯನ್ಷನ್ ಕೊಡ್ತೈತಿ.
ನ್ಯೂಟ್ರಿಷನ್ ಎಲ್ಲ ಅಪ್ಟೇಕ್ ಮಾಡಿಕೊಡ್ತದಾ?
ಅಪ್ಟೇಕ್ ಮಾಡಿಸ್ತೈತಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಏನೈತಿ ಇದನ್ನು ಇದ್ರ ಜೊತೆ ಒಂದು ಪ್ಯಾಕೆಟ್ ಸೇರಿಸ್ತೀವಿ ರೀ.
ಹ್ಞೂ ಹ್ಞೂ
ನೋಡಿರಿ ಈ ಥರ ಐತಿ, ಭಸ್ಮದ ಥರ ಐತಿ.
ಹ್ಞೂ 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 ಎಷ್ಟು ವರ್ಷದಿಂದ?
ಬ್ಯಾಡ್ ಸ್ಮೆಲ್ ಅಂತೂ ಯಾವುದೂ ಇಲ್ಲ ಪ್ರಾಡಕ್ಟ್, ಕೆಟ್ಟ ಸ್ಮೆಲ್ ಯಾವುದು ಬರ್ತಾ ಇಲ್ಲ.
ಹಾಂ ಹಾಂ ಎಷ್ಟು ವರ್ಷದಿಂದ ಅಗ್ರಿಕಲ್ಚರ್ ಮಾಡ್ತಿದ್ದೀರಿ ನೀವು?
ಹಾಂ ಸರ್,
ಎಷ್ಟು ವರ್ಷದಿಂದ ಅಗ್ರಿಕಲ್ಚರ್ ಮಾಡ್ತಿದ್ದೀರಿ?
ನಾವು 15 ವರ್ಷದಿಂದ ಮಾಡತ್ತೀವಿ ಸರ್.
ಹ್ಞೂ ಹ್ಞೂ ಎಷ್ಟು ವರ್ಷ ದಾಳಿಂಬ್ರೆ ಗಿಡದ ತೋಟದಲ್ಲಿ ಎಕ್ಸ್ಪೀರಿಯೆನ್ಸ್ ಅದ್ರಿ?
15 ವರ್ಷದಿಂದನೂ ದಾಳಿಂಬ್ರೆನೇ ಮಾಡ್ಕೊತ ಬಂದೀವಿ ಸರ್.
ಹಾಂ
ಬಟ್ ಈ ನಡುವೆ ರೋಗ ಜಾಸ್ತಿ ಆಗೆಲ್ಲ ದಾಳಿಂಬ್ರೆ ತೆಗೆದು ಕಬ್ಬಿಗೆ ಬಂದಿದ್ವಿ ವಾಪಸ್.
ಹಾಂ ಹಾಂ
ಮತ್ತು ಇವಾಗ ಮತ್ತೆ ರೀಸ್ಟಾರ್ಟ್ ಮಾಡೀವಿ ದಾಳಿಂಬ್ರೆ ಹಚ್ಚಲಿಕ್ಕೆ. ಅಂದ್ರೆ ಏನೋ ಒಂದು ಒಳ್ಳೆ ಒಳ್ಳೆ ಔಷಧಿಗಳು ಸಿಗಾಕತ್ತಾವ ಅನ್ನೋ ಭರವಸೆ ಮೇಲೆ ಮತ್ತೆ ಮಾಡ್ಬೇಕು, ಸಾವಯವದೊಳಗೆ ಬೆಳಿತೀವಿ ಅನ್ನೋ ನಂಬಿಕೆ ಮ್ಯಾಗ ಮಾಡಾಕತ್ತೀವಿ ಸರ.
ಹ್ಞೂ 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 ಇದೇನೆಲ್ಲ ಗುಡ್ಡ ಗುಡ್ಡೆ ಹಾಕಿದ್ದೀರಲ್ಲ, ಇದೇನು ಮಲ್ಚಿಂಗಿಗೆ ಹಾಕ್ತಾ ಇರೋದು ನೀವು?
ಹಾಂ, ಮಲ್ಚಿಂಗ್ ಮಾಡ್ತೀವಿ ಸರ್. ಅಂದ್ರೆ ಬಿಸಿಲಿಗಾಯಿತು ಮಳೆಗಾಯಿತು ಗಿಡದ ಸುತ್ತಲ ಮಲ್ಚಿಂಗ್ ಮಾಡಿದ್ರೆ ವೈಟ್ ರೂಟ್ ಎಲ್ಲ ಚೆನ್ನಾಗಿ ಬರ್ತಾವ, ಒಳ್ಳೆ ಬ್ಯಾಕ್ಟೀರಿಯಾ ಕಾಲನಿ ಡೆವಲಪ್ ಆಗಕ್ಕೆ ಅನುಕೂಲ ಆಕತಿ.
ಹಾಂ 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 ಹಾಂ
ಮತ್ತು ಇಂಥ ಔಷಧಿ ಕೊಟ್ಟಿದ್ದೆಲ್ಲ ವೈಪ್ರೇಟಾಗಿ ಹೋಗಂಗಿಲ್ಲ, ಬೇರಿಗೆ ಚೆನ್ನಾಗಿ ತಗೋತತಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಪದೇ ಪದೇ ಡೋಸ್ ಬಳಸೋದು ತಪ್ತೈತಿ.
ಹ್ಞೂ ಹ್ಞೂ
ಮಲ್ಚಿಂಗ್ ಇದ್ರೆ. ಮಲ್ಚಿಂಗ್ ಇಲ್ಲ ಅಂದ್ರೆ ಏನಂದ್ರೆ ಕೊಟ್ಟದ್ದೆಲ್ಲ ಬಿಸಿಲಿಗೆ ಆವಿಯಾಗಿ ಹೋಗಿಬಿಡ್ತೈತಿ, ಅರ್ಧ ಔಷಧಿ ಮೇಲೆ ಹೋಗತ್ತೆ, ಅರ್ಧ ಔಷಧಿ ಕೆಳಗೆ ಹೋಗತಿ.
ಹ್ಞೂ
ಡೋಸ್ಗಳನ್ನ ಪದೇ ಪದೇ ಕೊಡ್ಬೇಕಾಕತಿ. ಅದ್ರ ಸಂಬಂಧ ಮಲ್ಚಿಂಗ್ ಇದ್ರೆ ಔಷಧಿ ಬಳಸೋ ಪ್ರಮಾಣನೂ ಕಡಿಮೆ ಆಕತಿ, ಗಿಡ ಡೆವಲಪ್ಮೆಂಟು ಚೆನ್ನಾಗಿ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಏನೈತಿ ನಾವು ಕಬ್ಬಿನ ರೌದಿಯಿಂದ ಮಲ್ಚಿಂಗ್ ಮಾಡ್ಕೊಳತ್ತೀವಿ ಗಿಡದ ಸುತ್ತಲ. ಈ ಥರ ಸೆಂಟ್ರಲ್ ಕ್ಯಾನೋಪಿ ಅಷ್ಟು ಇದು ಬಿಡ್ತೀವಿ, ರೌಂಡ ಮಲ್ಚಿಂಗ್ ಮಾಡೋದು, ಅಷ್ಟೆಲ್ಲ ರೂಟ್ ಡೆವಲಪ್ಮೆಂಟ್ ಆಕತ್ತೆ ಅದ್ರೊಳಗೆ.
ಹ್ಞೂ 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 ಹ್ಞೂ
ಅದು ಅದ್ರ ಮೇಲೆ ಔಷಧಿ ಸುರಿದ್ಬಿಟ್ರೆ ಚೆನ್ನಾಗಿ ಕೆಲಸ ಮಾಡ್ತೈತಿ.
ಹ್ಞೂ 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 ಇದೇನು ರೀ 5 ಲೀಟ್ರ್ can?
ಇದು FC ಕಟ್ ವೆಜ್ ಅಂತೇಳಿ.
ಹ್ಞೂ.
ಇದ್ರೊಳಗೆ ಗಿಡ ಗ್ರೋತಿಗೆ ಡೆವಲಪ್ಮೆಂಟ್ಗೆ ಬೇಕಾದಂಥ ಎಲ್ಲ ಫುಡ್ ಐತಿ.
ಹ್ಞೂ. ಫುಡ್ಡು. ಹ್ಞೂ.
ಅದಕ್ಕೋಸ್ಕರ ಇದು 5 ಲೀಟ್ರ್ ಏನೈತಿ ಕೊಡ್ತೀವಿ ರೀ.
ಹ್ಞೂ.
1 ಎಕರೆ ಡೋಸ್ ಇದು.
ಹ್ಞೂ.
ನಾವು 250 ಲೀಟ್ರ್ 250 ಗಿಡಗಳಿಗೆ ಕೊಡಾಕತ್ತೀವಿ.
ಹ್ಞೂ ಹ್ಞೂ.
ಜಾಸ್ತಿ ಕೊಡೋದ್ರಿಂದ ಯಾವ ಸೈಡ್ ಎಫೆಕ್ಟು ಇಲ್ಲ ಅಂತ ಹೇಳ್ಯಾರ ಕಂಪ್ನಿಯಿಂದ.
ಹ್ಞೂ. ಹ್ಞೂ.
ಯಾಕಂದ್ರೆ ಹರ್ಬಲ್ಸ್ ಇರೋದ್ರಿಂದ ಸೈಡ್ ಎಫೆಕ್ಟ್ ಅಂತೂ ಇರಲ್ಲ, ಇನ್ನೂ ಒಳ್ಳೇದಾಕತಿ.
ಹ್ಞೂ. ಚೆಕ್ ಮಾಡಿರಿ ಚೆನ್ನಾಗಿ, ಅದೇನೋ ಇದ್ರಲ್ಲಿ ಕೂತಿದ್ದತ್ತು.
ನೋಡ್ರಿ, ಇದು ಒಂಥರ ಆಯುರ್ವೇದಿಕ್ ಔಷಧಿ ಥರ ಸ್ಮೆಲ್ ಬರ್ತೈತಿ.
ತೋರಿಸ್ರಿ ನೋಡೋಣ.
ಟಾನಿಕ್ ಇರುತ್ತಲ್ಲ, ಆಯುರ್ವೇದಿಕ್ ಟಾನಿಕ್ಗಳು ಸಿಗ್ತಾವಲ್ಲ ಈಗ ಮನುಷ್ಯರಿಗೆ ತಗೊಳಕ, ಆ ಥರ ಸ್ಮೆಲ್ಲ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ. ನಿಧಾನ ನಿಧಾನ ಬಗ್ಸ್ರಿ,
ನೋಡ್ರಿ, ಒಳ್ಳೆ ಸ್ಮೆಲ್ ಐತಿ.
ನಿಧಾನ ನಿಧಾನಕ್ಕೆ ಬಗ್ಸ್ರಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ರಿ, ಎಲ್ಲ ಸೈಡೇ ಮೆಚ್ಕೊಂಡು ನೋಡಿದ್ರಿ. ಇಲ್ಲಿ ಇಲ್ಲಿ outside can, outside.
ಇದೊಂದು ನ್ಯೂ ಪ್ರಾಡಕ್ಟ್ ಸರ್ ಅವ್ರದ್ದೇ ಪೌಡ್ರು.
ಹ್ಞೂ ಹ್ಞೂ. ಫಾರ್ಮರ್ ಚಾಯ್ಸ್ ಕಂಪ್ನಿದೇನಾ?
ಫಾರ್ಮರ್.
ಇದೇನು ಕೆಲಸ ಮಾಡ್ತದ್ರಿ?
ಇದು ನ್ಯೂಟ್ರಿಯೆಂಟ್ ಐತಂತ ಸರ್. 108 ಥರ
ಹ್ಞೂ
ಪೌಷ್ಟಿಕಾಂಶಗಳದಾವಂತ ಇದ್ರೊಳಗೆ.
ಹ್ಞೂ
ಟೋಟಲಿ A to Z ಇಷ್ಟು ಕಾಂಬಿನೇಷನ್ ಕೊಟ್ಬಿಟ್ರೆ ಗಿಡಕ್ಕೆ ಏನು ಬೇಕಲ್ಲ, ಡೆವಲಪ್ಮೆಂಟ್ಗೆ ಬಂತು, ಮುಂದೆ ಇಳುವರಿಗೆ ಬಂತು, ಎಲ್ಲದಕ್ಕೂ ಇದು ಇಷ್ಟು ಕೆಲಸ ಮಾಡ್ತೈತಿ.
ಹ್ಞೂ. ಅದು ತೊಳಿರಿ, ಅದರಲ್ಲಿ ಐತಿನ್ನು. ಹ್ಞೂ ಹ್ಞೂ
ಅದಕ್ಕೋಸ್ಕರ ಇವೆಲ್ಲ ಸೇರಿಸಿ ನಾವು ಒಂದೊಂದು ಲೀಟ್ರ್ ಒಂದೊಂದು ಲೀಟ್ರ್ ಕೊಡ್ತೀವಿ ಈಗ ಗಿಡಕ್ಕೆ. ಪ್ರತಿ ಗಿಡಕ್ಕೆ ಒಂದೊಂದು ಲೀಟ್ರ್ದಂಗೆ ಸೇರಿಸಿ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸ್ಮೆಲ್ ಮಾತ್ರ ಫುಲ್ ಹರ್ಬಲ್ ಸ್ಮೆಲ್ ಐತಿ.
ಹ್ಞೂ ಹ್ಞೂ.
ಈ ಸ್ಮೆಲ್ ಮೇಲೇ ಅರ್ಧ ಕೆಲಸ ಮಾಡ್ತೈತಿ ಅಂತ ನಮಗೆ ನಂಬಿಕೆ ಬಂದೈತಿ. ಇನ್ನೇನೈತಿ, ಒಂದು ವಾರ ಬಿಟ್ಟು ನಾವು ಪುನಃ ನಿಮಗೆ ವಿಡಿಯೋ ಮಾಡಿ ಕಳಿಸ್ತೀವಿ ಈ ಗಿಡಗಳು ಹೆಂಗೆ ಡೆವಲಪ್ಮೆಂಟ್ ಆಯಿತು ಅಂತ.
ಏನೋ ಒಂಥರ ಡಿಫ್ರೆಂಟ್ ಸ್ಮೆಲ್ ಅಲ್ರಿ ಇದು.
ಹಾಂ, ಫುಲ್ ಗಿಡಮೂಲಿಕೆ ಸ್ಮೆಲ್ ಬರ್ತೈತೆ ಸರ್.
ಹ್ಞೂ ಹ್ಞೂ ಹ್ಞೂ
ವನಸ್ಪತಿ ಬರುತ್ತಲ್ಲ, ಆಯುರ್ವೇದಿಕ್ ಶಾಪಿಗೆ ಹೋದ್ರೆ ನಮ್ಗೆ ವನಸ್ಪತಿ ಸ್ಮೆಲ್ ಬರ್ತಿರ್ತೈತಲ್ಲ, ಆ ಥರ ಸ್ಮೆಲ್ ಬರತೈತಿ ಇದು.
ಹ್ಞೂ ಹ್ಞೂ.
ಅದೊಂದು ನಮಗೆ ಇವಾಗ ಒಳ್ಳೇದೊಂದು.
ಇದನ್ನ ಎಷ್ಟು ಕೊಡ್ಬೇಕು ರೀ ಒಂದು ಗಿಡಕ್ಕೀಗ?
ಹಾಂ ಸರ್,
ಬೆಳವಣಿಗೆ ಹಂತದಲ್ಲಿ ಎಷ್ಟು ಕೊಡ್ಬೇಕು ರೀ ಒಂದು ಗಿಡಕ್ಕೀಗ?
ಇವಾಗ ನಾವಂತೂ ಇದು ಸೇರಿಸಿದ ದ್ರಾವಣ ಒಂದೊಂದು ಲೀಟ್ರ್ ಕೊಟ್ಕೊಂತ ಹೋಗ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಮತ್ತು ಪುನಃ ಒಂದು ಇದ್ರ ಬೆಳವಣಿಗೆ ನೋಡ್ಕೊಂಡು ಇನ್ನೊಂದು 20 ದಿವ್ಸಕ್ಕೆ ನಂತರ ಒಂದು ಡೋಸ್ ಕೊಡ್ತೀವಿ. ಮತ್ತು 20 ದಿವ್ಸಕ್ಕೆ ಒಂದು 21 ದಿವ್ಸಕ್ಕೆ ಒಂದೊಂದು ಡೋಸ್ ಕೊಡ್ತೀವಿ.
ಹ್ಞೂ
ಇವಾಗ ಬೆಳೆಯೋ ಹಂತದೊಳಗೆ ನಾಳೆ ಇಳುವರಿ ಸ್ಟಾರ್ಟ್ ಆದರೆ 15 ದಿವ್ಸಕ್ಕೊಂದು ಈ ಥರ ಕೊಡ್ಲಿಕ್ಕೆ ಬರ್ತೈತಿ.
ಹ್ಞೂ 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 ಹ್ಞೂ
ಅಂದ್ರೆ ಮತ್ತೇನು ಬಳಸೋ ಅವಶ್ಯಕತೆ ಇಲ್ಲ ಅಂದ್ರೆ ಕೊಡ್ಬೋದು ಸರ್, ತಿಂಗಳದೊಳಗೆ ಎರಡೆರಡು ಸಲ.
ಹ್ಞೂ
ಇವೆಲ್ಲ 4 ಪ್ರಾಡಕ್ಟ್ ಸೇರಿ 4000 ತನಕ ಆಗೈತಿ ರೀ ಇದು.
ಹ್ಞೂ ಹ್ಞೂ
ಮತ್ತು ಒಂದು ಡೋಸಿಗೆ 4000 ಅಂದ್ರೆ ಉಳ್ಕೆದೆಲ್ಲ ಬಳಸೋದು ಬಿಟ್ರೆ ಏನು ಕಾಸ್ಟ್ಲಿ ಅನ್ಸಲ್ಲ ಸರ್.
ಹ್ಞೂ. ಅಂದರೆ ನಿಮ್ಮ ಪ್ರಕಾರ DAP 10-26 water ಸಾಲ್ಯೂಬಲ್ಸ್ಗಳು ಇವೇನು ಅವಶ್ಯಕತೆ ಇಲ್ಲ?
ಅವೆಲ್ಲ ಕೊಡೋದ್ರಿಂದ ವಿಲ್ಟು ಬ್ಲೈಟ್ ಎಲ್ಲ ಇನ್ನೂ ಜಾಸ್ತಿ ಆಗತ್ತೆ ಸರ್.
ಹ್ಞೂ
ಯಾಕಂದ್ರೆ ಅದ್ರದ್ದು ಸ್ಮೆಲ್ಲ ನಮ್ಗೆ ಇರಿಟೇಟ್ ಆಕಿರ್ತೈತಿ.
ಹ್ಞೂ
ಒಂದು ಹಿಡಿದ್ರೆ ಸಿಕ್ಕಾಪಟ್ಟೆ ಹೀಟ್ ಇರ್ತೈತಿ. ನಮಗೇನು ಟಾರ್ಚರ್ ಮಾಡ್ತೈತಿ ಅದೇ ಟಾರ್ಚರ್ ಗಿಡಕ್ಕೂ ಮಾಡ್ತೈತೆ ಅದು.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ನೆಗೆಟಿವ್ ರಿಸಲ್ಟ್ ಬರೋದು ಕಾಮನ್. ಅದು ನಮಗೆ ಇಷ್ಟು ದಿವಸ ಚೆನ್ನಾಗಿ ಅರ್ಥ ಆಕ್ಕಿದ್ದಿಲ್ಲ.
ಬಟ್ ಮತ್ತು ಆದರೂ ರೈತರೆಲ್ಲ ಬಳಸ್ತಾರಲ್ಲ ರೀ ಅದನ್ನೇ.
ಅದೇ ಸರ್, ಗೊತ್ತಿಲ್ದಕ್ಕೆ ಬಳಸ್ತಾರೆ ಅಷ್ಟೇ.
ಹಾಂ ಹಾಂ.
ರೈತರ ಮುಗ್ದಿರ್ತಾರೆ ಪೂರಾ.
ಹ್ಞೂ
ಕಂಪ್ನಿಯವರು ಅಥವಾ ಯಾವುದೋ ಗೊಬ್ಬರದವ್ನು ಏನು ಹೇಳ್ತಾನೆ ಅದನ್ನು ನಂಬಿಡ್ತಾರೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ರೈತರ ಕೆಲಸ ಏನಪ್ಪ ಅಂದ್ರೆ ಯಾರು ಏನು ಹೇಳ್ತಾರೆ ಅದನ್ನು ನಂಬೋದು, ಮೋಸ ಹೋಗೋದು ಅಷ್ಟೇ.
ಹ್ಞೂ
ಒಳ್ಳೆವ 100ಕ್ಕೆ ಒಬ್ಬ ಇರ್ತಾನೆ, 99 ಜನ ಮೋಸ ಮಾಡೋರು ಇರ್ತಾರೆ. ಅಂಥವ್ರಿಗೆಲ್ಲ ಮೋಸ ಹೋಗಿರ್ತೀವಿ ನಾವು, ಸಾಕಷ್ಟು ಹೋಗೀವಿ.
ಹ್ಞೂ.
ಹಿಂಗಾಗಿ ಒಳ್ಳೆವ್ನು ಬಂದರೂ ಯಾರನ್ನೂ ನಂಬಕ್ಕೆ ಆಗಂಗಿಲ್ಲ ಈಗಿನ ಕಾಲದಾಗ.
15 ವರ್ಷದ ಅನುಭವದ ಮಾತು ಇವೆಲ್ಲ.
ಸುಮ್ಮನೆ ಈಗ ಇವಾಗ ಅವ್ರು ಬಳಸಿದಾರ, ಅದ್ರ ರಿಸಲ್ಟ್ ನೋಡ್ಕೊಂಡು ನಾ ನಿಮ್ಮನ್ನು ನಂಬಿ ತರಿಸ್ಕೊಂಡೆ.
ಹ್ಞೂ
ಇವಾಗ ಸ್ಮೆಲ್ ನೋಡಿದ್ರೆ ನನಗೆ ಅರ್ಥ ಆಗತೈತಿ, ಫುಲ್ ಹರ್ಬಲ್ ಸ್ಮೆಲ್ ಐತಿ ಆಯುರ್ವೇದಿಕ್.
ಹ್ಞೂ ಹ್ಞೂ
ಇದ್ರ ಮೇಲೆನೇ ನನಗೆ ಗ್ಯಾರಂಟಿ ಅನ್ಸಕತ್ತೈತಿ ಈಗ ಅರ್ಧ ರಿಸಲ್ಟ್ ಬರೋದಿದು.
ಹ್ಞೂ ಹ್ಞೂ.
ಆಮೇಲೆ ಬಂದೇ ಬರ್ತೈತೆ ಸರ್. ಹಾಕಿದಿಂದ ನಾನು ಅದನ್ನು ಏನೈತಿ ಅಪ್ಡೇಟ್ ಮಾಡ್ತೀನಿ ನಿಮಗೆ ವಿಡಿಯೋ ಮಾಡಿ ಒಂದು ವಾರದ ನಂತರ.
ಬೇರೆ ರೈತರಿಗೆಲ್ಲ ಹೇಳ್ಬೋದು ಅಂತೀರ ಹಂಗಾರೆ?
ಹೇಳ್ಬೋದು ಸರ್, ಒಳ್ಳೇದೈತಿ ಪ್ರಾಡಕ್ಟ್, ಒಳ್ಳೇದೈತಿ, ಹೇಳ್ಬೋದು, ನಂಬೋದು.
ಹ್ಞೂ ಹ್ಞೂ ಹ್ಞೂ
ಇವಾಗ ಜನ ರೈತರು ಅಷ್ಟು ಸುಲಭವಾಗಿ ನಂಬಂಗಿಲ್ಲ, ಯಾಕಂದ್ರೆ ಸಾಕಷ್ಟು ಜನ ಮೋಸ ಮಾಡ್ತಾರೆ.
ಹ್ಞೂ
ಬಟ್ ಇದು ಮಾತ್ರ ಒಳ್ಳೇದೈತಿ ನೋಡ್ರಿ ಸ್ಮೆಲ್.
ಹ್ಞೂ ಹ್ಞೂ.
ಯಾಕಂದ್ರೆ ಇವಾಗ ನಾನು ವಿಡಿಯೋ ನೋಡಿದ ರೈತರು ತೊಗೋಬೋದು.
ಆ ಗಿಡಕ್ಕೆ 1 ಲೀಟ್ರ್ ಹಾಕಿ ತೋರಿಸಿ ಇದರಲ್ಲಿ.
ಹಾಕ್ತೀನಿ ಸರ್. ಈ ಥರ ರೆಡಿ ಆದ ದ್ರಾವಣ
ಹ್ಞೂ
1 ಲೀಟ್ರ್ ತೊಗೊಂಬಿಟ್ಟು
ಹ್ಞೂ
ಬಡ್ಡೆಗೆ ಒಂಚೂರು ಹಾಕೋದು, ಆಮೇಲೆ ರೌಂಡಂಗೆ ಹಾಕೋದು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಬಡ್ಡೆಯಲ್ಲಿ ಏನೋ ಇನ್ಫೆಕ್ಷನ್ ಇದ್ದರೂ ಕ್ಲಿಯರ್ ಆಗುತ್ತೆ, ಎಲ್ಲ ಮೆಡಿಸಿನ್ ಐತಿ.
ಹ್ಞೂ ಹ್ಞೂ.
ರೌಂಡಂಗೆ ಹಾಕಿಬಿಟ್ರೆ ಎಲ್ಲ ಕ್ಯಾನಪಿಗೆ ಕೆಳಗಡೆ ರೂಟ್ಗೆಲ್ಲ ತೊಗೊಳುತ್ತೆ.
ಓಕೆ ರೀ ಸರ.
ಆಮೇಲೆ ಏನೈತಿ ಇದ್ರ ರಿಸಲ್ಟ್ ನಾನು ನಿಮ್ಗೆ ಪುನಃ ಒಂದು ವಾರ ಬಿಟ್ಟು ಏನು ಚೇಂಜಸ್ ಆಯ್ತು ನಮ್ಮ ಗಿಡದೊಳಗಂತ ಪುನಃ ತಿಳಿಸ್ತೀನಿ.
ಹ್ಞೂ.
ಅದ್ರ ಮೇಲೆ ರೈತರು ನಂಬಿ ತೊಗೋಬೋದು. ಯಾವುದೇ ಮೋಸ ಇಲ್ಲ ಇದರಲ್ಲಿ.
ಓಕೆ, ಧನ್ಯವಾದಗಳು ಸರ.
ನಮಸ್ತೆ.
ನಮಸ್ಕಾರ.